ಆರನೇ ಮನೆಯಲ್ಲಿ ಬರುವಂತಹ ತುಲಾರಾಶಿವರಿಗೆ ನಾನು ಆಗಲೇ ಹೇಳಿದೆ, ತುಲಾರಾಶಿಯವರಿಗೆ ಈ ವರ್ಷ ಗೋಲ್ಡನ್ ವರ್ಷ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ತುಲಾರಾಶಿಗಿರುವಂತಹ ಯೋಗ ಫಲ ಮತ್ತೊಂದು ರಾಶಿಗಿಲ್ಲ. ಯಾಕೆ ಅಂದರೆ ಆರನೇ ಮನೆಯೇ ಬರುವಂತಹ ಶನಿಗ್ರಹ ತುಲಾರಾಶಿಯವರಿಗೆ ಧನ ಲಕ್ಷ್ಮೀಕಾರಕನಾಗಿರ್ತಾನೆ. ಲಕ್ಷ್ಮೀಕಾರಕ ಈ ತುಲಾರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹನೇ. ಶುಕ್ರ ಅಂದರೆ ಹಣಕಾಸಿನ ಕಾರಕ, ಮಾಂಗಲ್ಯ ಕಾರಕ, ಆಯಸ್ಸಿನ ಕಾರಕ, ವಿವಾಹಾದಿಕಾರಕ, ಜೊತೆಯಲ್ಲಿ ಲಕ್ಷ್ಮೀಕಾರಕ. ಈ ಲಕ್ಷ್ಮೀಕಾರಕನಾದಂಥವನು ಈ ಶನಿಗ್ರಹ ಆರನೇ ಮನೆಯಲ್ಲಿ ಬಂದಿರುವಂಥದ್ದೀಗ ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ಲಕ್ಷ್ಮೀ ಕಾರಕನಾಗಿರೋದ್ರಿಂದ ಹಣಕಾಸಿನ ಉತ್ತಮವಾದಂತಹ ಲಾಭಗಳಿಕೆ, ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭಗಳಿಕೆ, ಆರೋಗ್ಯದಲ್ಲಿ ಲಾಭಗಳಿಕೆ, ಪ್ರತಿಯೊಂದು ಜೀವನದಲ್ಲೂ ಸಹ ಉತ್ತಮವಾದಂತಹ ಗಳಿಕೆಯನ್ನು ಸಂಪಾದನೆ ಮಾಡುವಂತಹ ಯೋಗಫಲ ತುಲಾರಾಶಿಯವರಿಗಿರುತ್ತೆ. ಹಣಕಾಸಿರ್ಬೋದು, ಆರೋಗ್ಯವಾಗಿರ್ಬೋದು, ಐಶ್ವರ್ಯವಾಗಿರ್ಬೋದು, ಅಧಿಕಾರದ ಲಾಭವಾಗಿರ್ಬೋದು, ಜಯದ ವಾತಾವರಣಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ಶನಿಯ ಯೋಗ ಫಲ ತುಲಾರಾಶಿಗೆ ಅತ್ಯಂತ ಅತ್ಯಂತ ಲೋ ಲಾಭದಾಯಕವಾಗಿ ಸಮೃದ್ಧವಾಗಿರುತ್ತೆ. ಈ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರು ಅತ್ಯಂತ ಅದೃಷ್ಟಶಾಲಿಗಳು ತುಲಾರಾಶಿಯವರು ಅಂತ ಹೇಳ್ಬೋದು. ತುಲಾರಾಶಿಯವರು ಹಾಗಂತ ಅಹಂಕಾರವನ್ನು ಪಡದೆ, ಅಹಂ ಪಡದೆ, ಆಲ್ಮೋಸ್ಟ್ ಆದಷ್ಟು ಸಹ ತುಂಬ ತುಂಬ ದೊಡ್ಡ ಮಟ್ಟದ ಅಹಂಕಾರವನ್ನು ಪಡದೆ ನೀವು ನೀವು ಮಾಡಬೇಕಾಗಿರುವಂಥದ್ದು ಶನಿಯ ಉಪಾಸನೆ, ದಾನ ಧರ್ಮಾದಿಗಳು, ಆಧ್ಯಾತ್ಮಿಕ ವಿಚಾರದಲ್ಲಿ ಆಸಕ್ತರಾಗಿರಬೇಕು. ದೇವರು, ದಿಂಡ್ರು, ಧರ್ಮ, ಕರ್ಮ, ಶಾಸ್ತ್ರ, ಸಂಪ್ರದಾಯಗಳನ್ನಗೆ ಇದಕ್ಕೆಲ್ಲವೂ ಸಹ ಬೆಲೆಯನ್ನು ಕೊಟ್ಟಾಗ ಈ ಶನಿಗ್ರಹನ ಲಕ್ಷ್ಮೀಕಾರಕ ಶಾಶ್ವತವಾಗಿರುತ್ತೆ. ಅಹಂಕಾರವನ್ನು ಪಟ್ಟು ಅಧರ್ಮಕ್ಕೆ ಹೆಜ್ಜೆಯನ್ನಿಟ್ಟು ಇಲ್ಲ ಸಲ್ಲದ ಸಮಸ್ಯೆಗಳನ್ನು, ಇಲ್ಲ ಸಲ್ಲದ ವ್ಯವಹಾರಗಳನ್ನು ಮಾಡಕ್ಕೆ ಹೋದಾಗ ಆ ಲಕ್ಷ್ಮೀ ಕಾರಕನಾಗಿರುವಂಥವನು ಮುಂದಿನ ದಿನಗಳಲ್ಲಿ ನಷ್ಟಕಾರಕನಾಗ್ಬಿಡ್ತಾರೆ. ಆದ್ದರಿಂದ ಈ ಬಂದಾಗ ನೂರು ರೂಪಾಯಿ ಬಂದಿದ್ರೆ ಒಂದು ರೂಪಾಯಿ ಖರ್ಚು ಮಾಡಿ, ಲಕ್ಷ ರೂಪಾಯಿ ಬಂದರೆ ಬರೀ ನೂರು ರೂಪಾಯಿನಾದರೂ ಖರ್ಚು ಮಾಡಿ. ಏನಕ್ಕಾಗಿ ಖರ್ಚು ಮಾಡಿ? ಆಧ್ಯಾತ್ಮಿಕ ವಿಚಾರ, ಭಗವಂತನಿಗೋಸ್ಕರವಾಗಿ, ಭಗವಂತನ ಉಪಾಸನೆಗೋಸ್ಕರವಾಗಿ ಮಾಡಿ. ಯಾರಾದರೂ ತುಂಬ ಒಪ್ಪತ್ತಿನ ಊಟಕ್ಕೂ ಸಹ ಅಲೆದಾಡ್ತಿದ್ದಾರೆ ಅಂತಂದರೆ ಅವ್ರಿಗೊಂದು ಒಪ್ಪತ್ತಿನ ಊಟವನ್ನು ಕೊಡಿಸಿ. ನಿಮಗೆ ಆ ಶನಿಯ ಗ್ರಹ, ಆ ಲಕ್ಷ್ಮೀ ಕಾರಕನ ಅನುಗ್ರಹ ಇನ್ನೂ ಚೆನ್ನಾಗಾಗತ್ತೆ ತುಲಾರಾಶಿಯವರಿಗೆ. ಪಂಚಮದಲ್ಲಿರುವಂತಹ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಪಂಚಮ ಸ್ಥಾನವನ್ನು ಪಡ್ಕೊಳ್ತಾರೆ ಶನಿಗ್ರಹ. ಅವರಿಗೆ ಕಷ್ಟಪ್ರಾಪ್ತಿ ಅಂತ ಹೇಳ್ತಾರೆ. ಯಾವಾಗಲೂ ಸಹ ಅತ್ಯಂತ ಕೋಪದಲ್ಲಿರ್ತಾರೆ ವೃಶ್ಚಿಕ ರಾಶಿಯವರು. ತುಂಬ ತಾಳ್ಮೆಯನ್ನು ಕಳ್ಕೊಳ್ತಾರೆ ವೃಶ್ಚಿಕ ರಾಶಿಯವರು. ಆದಷ್ಟು ಸಹ ಸೋಂಬೇರಿತನವನ್ನು ಪಡ್ಕೊಳ್ತಾರೆ ವೃಶ್ಚಿಕ ರಾಶಿಯವರು. ತುಂಬ ನಿದ್ರೆ ಆವರಿಸ್ಕೊಳ್ಳುವಂಥದ್ದು ವೃಶ್ಚಿಕ ರಾಶಿಯವರಿಗೆ. ಈ ವೃಶ್ಚಿಕ ರಾಶಿಯವರಿಗೆ ಈಗಿರುವಂಥದ್ದು ಪಂಚಮ ಸ್ಥಾನದಲ್ಲಿರುವಂಥ ವೃಶ್ಚಿಕ ರಾಶಿಯವರಿಗೆ ಕಷ್ಟಪ್ರಾಪ್ತಿ ಅಂತ ಹೇಳುತ್ತೆ. ಕಷ್ಟಪ್ರಾಪ್ತಿಯ ಜೊತೆಯಲ್ಲಿ ಈ ಶನಿಗ್ರಹ ಕಷ್ಟಪ್ರಾಪ್ತಿಯನ್ನು ಕೊಟ್ಟರೆ ವೃಶ್ಚಿಕ ರಾಶಿಯವರಿಗೆ ಯೋಗಫಲದಲ್ಲಿ ಗುರುಗ್ರಹ ಬರ್ತಾರೆ. ಒಂದು ಗ್ರಹ ನಷ್ಟವನ್ನು ಮಾಡಿದ್ರೆ ಇನ್ನೊಂದು ಗ್ರಹ ಲಾಭವನ್ನು ಮಾಡುತ್ತೆ. ಆ ಲಾಭವನ್ನು ಮಾಡುವಂಥವನೇ ಗುರುಗ್ರಹ. ಗುರುವಿನ ಯೋಗವನ್ನು, ಶನಿ ಯೋಗವನ್ನು, ಎರಡವ ಯೋಗವನ್ನು ಕಳಕೊಂಡಂತಹ ವೃಶ್ಚಿಕ ರಾಶಿಯವರಿಗೆ ಒಂದು ಬಲ ಸಿಗ್ತಾ ಇದೆ, ಗುರುವಿನ ಬಲ ಸಿಗ್ತಾ ಇದೆ, ಶನಿಯ ಬಲ ಅವರಿಗೆ ಅದೇ ರೀತಿಯಲ್ಲಿದೆ. ಕಷ್ಟ ಪ್ರಾಪ್ತಿ. ಆದ್ದರಿಂದ ಕಷ್ಟ ಪ್ರಾಪ್ತಿಯಾಗಬಾರ್ದು ಅಂದ್ರೆ ನಾವೇನು ಮಾಡಬೇಕು? ಆದಷ್ಟು ಸಹ ನಿದ್ರೆಯಿಂದ ಎದ್ದೇಳಬೇಕು, ಸೋಂಬೇರಿತನವನ್ನು ಬಿಡಬೇಕು, ಆದಷ್ಟು ಸಹ ಬೆಳಗ್ಗೆ ಒಂದು ಒಂದು ಟೈಮ್ ಟೇಬಲ್ ಹಾಕೊಳ್ಬೇಕು. ಬೆಳಗ್ಗೆ ಒಂದು ಆರು ಗಂಟೆ ಆರೂವರೆಗೆ ಎದ್ದೇಳ್ತೀನಿ, ಸ್ನಾನವನ್ನು ಮಾಡ್ತೀನಿ, ಭಗವಂತನಿಗೊಂದು ಕಡ್ಡಿ ಹಚ್ಚಿ ಕೈ ಮುಗಿತೀನಿ, ಅನಂತರದಲ್ಲಿ ಹೊರಗಡೆ ಯಾವ್ದಾದ್ರು ಕೆಲಸ ಕಾರ್ಯಗಳನ್ನು ನೋಡ್ತೀನಿ, ಕೆಲಸ ಕಾರ್ಯಗಳಿಲ್ಲ ಅಂದ್ರೆ ಕೆಲಸ ಕಾರ್ಯಕ್ಕೋಸ್ಕರವಾಗಿ ಓಡಾಡ್ತೀನಿ, ಸುತ್ತುತ್ತೀನಿ, ಎಲ್ಲಾದರೂ ಹೋಗಿ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಈ ರೀತಿಯಾದಂತಹ ಒಂದು ಆಲೋಚನೆಗಳನ್ನು ಹಾಕ್ಕೊಳ್ಬೇಕು. ನನಗೆ ಕೆಲಸ ಇಲ್ಲ, ಏನು ಮಾಡೋದಂತ ಸುಮ್ಮನೆ ಹೊಚ್ಕೊಂಡು ಮಲ್ಕೊಂಡ್ರೆ ಇನ್ನೂ ನಿಮಗೆ ಕಷ್ಟ ಅನ್ನುವಂಥದ್ದು ಇನ್ನೂ ಹೊದಿಕೆ ರೀತಿಯಲ್ಲಿ ಇರುತ್ತೆ ಹೊರತು ಅದು ಮಾಯವಾಗುವುದಿಲ್ಲ. ಆದ್ದರಿಂದ ಈ ವೃಶ್ಚಿಕ ರಾಶಿಯವರ ಆದಷ್ಟು ಸಹ ಶನಿಯ ಉಪಾಸನೆ ಹೆಂಗೆ ಮಾಡಬೇಕು ಅಂತ ಅಂದರೆ, ನಾನು ಆಗಲೇ ಹೇಳಿದ ಹಾಗೆ ಶನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸೋದು, ಶನಿಗೆ ತುಳಸಿ ಅರ್ಚನೆಯನ್ನು ಮಾಡಿಸೋದು, ಶನಿಗೆ ಏನಾದರೂ ಒಂದು ಸಾಧ್ಯವಾದಷ್ಟು ಎಳ್ಳಿ, ಕಪ್ಪು ಎಳ್ಳಿಂದ ಮಾಡಿರುವಂಥ ನೈವೇದ್ಯವನ್ನು ದಾ ಪ್ರಸಾದಕ್ಕೆ ರೀತಿಯಲ್ಲಿ ಇಡುವಂಥದ್ದು, ಇದೆಲ್ಲ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಶನಿಯ ದೋಷ ಸ್ವಲ್ಪ ಪರಿಹಾರ ಆಗಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಧನುಸ್ಸು ರಾಶಿಯವರಿಗೆ ಧನುಷ್ಯ ರಾಶಿಯವರಿಗೆ ನಾಲ್ಕನೇ ಸ್ಥಾನದಲ್ಲಿ ಶನಿಗ್ರಹ ಸೇರ್ಕೊಳ್ತಾರೆ. ಆವಾಗ ವಿರೋಧವನ್ನು ಮಾಡ್ತಾರೆ. ನಾಲ್ಕನೇ ಮನೆಯ ಶನಿಯ ಫಲ ವಿರೋಧ. ಏನನ್ನು ಮಾಡೋಕ್ಕೋದ್ರೂ ಸಹ ವಿರೋಧಗಳಾಗತ್ತೆ. ನಿಮ್ಮನ್ನು ಕಂಡಾಗ ವಿರೋಧವನ್ನು ಮಾಡ್ತಾರೆ, ನೀವು ಮಾಡುವಂಥ ಕೆಲಸವನ್ನು ವಿರೋಧವನ್ನು ಮಾಡ್ತಾರೆ, ನೀವು ಮಾತನಾಡುವಂಥ ಮಾತನ್ನ ವಿರೋಧವನ್ನು ಮಾಡ್ತಾರೆ, ನಿಮ್ಮ ಕೈ ಹಾಕಿದ ಕೆಲಸಗಳು, ಮಾತು, ವ್ಯವಹಾರಗಳೆಲ್ಲವೂ ಸಹ ಅದಕ್ಕೆಲ್ಲವೂ ತದ್ ವಿರುದ್ಧವಾದಂತಹ ವಿರೋಧಗಳನ್ನು ಇರುವಂತಹ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥವರಿಂದಲೇ ನಡೆಯುತ್ತೆ. ಕುಟುಂಬದಲ್ಲಿ ನಿಮ್ಮನ್ನು ವಿರೋಧವನ್ನು ಮಾಡ್ತಾರೆ, ನೀವು ಮಾಡುವಂಥ ಮಾತುಗಳ ಬಗ್ಗೆ ವಿರೋಧವನ್ನು ಮಾಡ್ತಾರೆ, ನೀವು ಮಾತನಾಡುವಂಥದ್ದೇ ಅವ್ರಿಗೆ ಇಷ್ಟ ಆಗೋದಿಲ್ಲ, ನಿಮ್ಮ ನಡವಳಿಕೆ ಇಷ್ಟ ಆಗೋದಿಲ್ಲ, ನೀವು ಮಾಡುವಂಥ ಕೆಲಸಗಳು ಇಷ್ಟ ಆಗೋದಿಲ್ಲ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಸಹ ವಿರೋಧದ ಮಾತುಗಳು ಇದ್ದೇ ಇರುತ್ತೆ. ನಿಮಗೊಂದು ಮಾತಿಗೆ ಇನ್ನೊಂದು ಕೌಂಟ್ರು ಮಾತುಗಳಂತೂ ಬರ್ತಲೇ ಇರುತ್ತೆ, ಅದು ಎಚ್ಚರಿಕೆಯನ್ನು ವಹಿಸುತ್ತೆ. ಆದ್ದರಿಂದ ಈ ವಿರೋಧ ಮಾತುಗಳಿಗೆ ನಾವು ಮತ್ತೊಂದು ವಿರೋಧ ಮಾತುಗಳನ್ನು ಆಡಬಾರದು, ಅದು ನಿಮಗೆ ಆಗುವಂತಹ ಮತ್ತೊಂದು ತೊಂದರೆಗಳನ್ನು ಕೊಡುವಂಥದ್ದು. ಈ ಧನುಸ್ಸು ರಾಶಿಯವರು ಮಾಡಬೇಕಾಗಿರುವಂಥದ್ದು, ವಿರೋಧ ಮಾತುಗಳು ಎಷ್ಟೇ ಬರಲಿ, ನಿಮ್ಮ ಮಾತುಗೊಂದು ಯಾವುದೋ ಒಂದು ವಿಭಿನ್ನವಾದಂಥ ಮಾತುಗಳು ಬರಲಿ, ನೀವು ಮಾಡುವಂಥ ಯಾವುದೇ ಪ್ಲಾನ್ಗಳನ್ನು ಅವರು ಇಷ್ಟಪಡ್ದಲೇ ಇರಲಿ, ನೀವು ಮಾಡುವಂಥ ಕೆಲಸ ಕಾರ್ಯಗಳನ್ನು ಅವರು ಇಷ್ಟಪಡ್ದಲೇ ಬೇರೆ ಬೇರೆ ಐಡಿಯಾಗಳನ್ನು ಕೊಡಲಿ, ಆದರೆ ಅವರು ಕೊಟ್ಟಂತಹ ವಿರೋಧದ ಮಾತುಗಳಿಗೆ ನಮ್ಮದು ಮತ್ತೊಂದು ತದ್ ವಿರುದ್ಧವಾದಂಥ ಮಾತುಗಳನ್ನು ಖಂಡಿತವಾಗಿ ನಾವು ಆಡಬಾರ್ದು. ಆ ವಿರೋಧಗಳ ಮಾತುಗಳನ್ನೇ ಒಪ್ಕೊಂಡ್ಬಿಡ್ಬೇಕು. ಅದು ಸರಿನೋ ತಪ್ಪೋ ಒಪ್ಕೊಳ್ಳಿ. ಇವತ್ತು ನಷ್ಟ ನಾಳೆ ಲಾಭ ಅಂತ ಅನ್ಕೊಳ್ಳೋಣ. ಏನು ಅದೆಲ್ಲ ಒಪ್ಕೊಳಕ್ಕಾಗಲಿ, ತುಂಬ ನಷ್ಟ ಆಗುತ್ತೆ, ತುಂಬ ಸರಿ ಇಲ್ಲ, ಅವ್ರ ವ್ಯವಹಾರಗಳು ನಿಮ್ಗೆ ಐಡಿಯಾ ಬರ್ತಿಲ್ಲ, ಅವ್ರಿಗೆ ಅವ್ರು ಏನೇನೋ ಹೇಳ್ತಿದ್ದೀರಾ, ಅದು ಅದು ಮಾಡೋಕ್ಕೋದ್ರೆ ತುಂಬ ನಷ್ಟ ಆಗುತ್ತೆ. ಬಟ್ ವಿಧಿ ಇಲ್ಲ, ನೀವು ಅದನ್ನು ಒಪ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ಇನ್ನೂ ಕಲಹಗಳು, ಇನ್ನೂ ಸಮಸ್ಯೆಗಳು, ಇನ್ನೂ ಗೊಂದಲಗಳು ಜಾಸ್ತಿ ಆಗುತ್ತೆ. ಈಗಿನ ಆಯ್ತಮ್ಮ ಹಿಂಗೆಲ್ಲ ಹಿಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರ ಮಾತುಗಳನ್ನೇ ಒಪ್ಕೊಂಬಿಟ್ಟು ಅವ್ರ ಜೊತೆಯಲ್ಲೋಗಿ ಅದೇ ರೀತಿ ಸಣ್ಣದಾಗಿ ಏನಾದರೂ ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ಬೋದೇ ಹೊರತು ನೀವು ಕಡಾಖಂಡಿತವಾಗಿ ಇದನ್ನು ಆಗೋದಿಲ್ಲ ಅಂತ ಅಂದರೆ ಮತ್ತೊಂದು ಬೇರೆ ಬೇರೆ ವಾಗ್ವಾದಗಳು ಸೃಷ್ಟಿಯಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ. ನಾಲ್ಕನೇ ಮನೆಯಲ್ಲಿ ಧನುಸ್ ರಾಶಿಗೆ ಶನಿಗ್ರಹ ಬಂದಾಗ ವಿರೋಧ ಸ್ಥಾನದಲ್ಲಿರ್ತಾರೆ. ಅದಕ್ಕೆ ವಿರೋಧಿಗಳಿಂದ ದೂರ ಇರಿ, ವಿರೋಧಿಗಳಿಂದ ಶತ್ರುಗಳಿಂದ ದೂರ ಇರಿ, ವಿರುದ್ಧ ಮಾತುಗಳ ಅವರಿಂದ ದೂರ ಇರಿ, ಊಹಾಪೋಹಗಳ ಹರಡೋರಿಂದ ದೂರ ಇರಬೇಕಾಗತ್ತೆ ಹೊರತು ಬೇರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವ್ರು ಮಾಡಬೇಕಾಗಿರುವಂಥ ಶನಿಯ ಉಪಾಸನೆ ಹೆಂಗೆ ಅಂತ ಅಂದರೆ, ಶನಿ ದೇವಸ್ಥಾನಕ್ಕೆ ಹೋಗಿ ಅಥವಾ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ನವಧಾನ್ಯವನ್ನು ತೆಗೆದುಕೊಂಡೋಗಿ ನವಧಾನ್ಯವನ್ನು ಶನಿಗ್ರಹದ ಹತ್ರ ಇಟ್ಟು ಒಂಬತ್ತು ಪ್ರದಕ್ಷಿಣೆಗಳನ್ನು ಮಾಡಿ ಆ ನವಧಾನ್ಯವನ್ನು ದಾನ ಕೊಟ್ಟು ಬನ್ನಿ, ಅನುಕೂಲವಾಗುತ್ತೆ ಧನುಸ್ ರಾಶಿಯವರಿಗೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.